Hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ಹಸುವನ್ನು ನಾವು ತರಬೇಕಾದ್ರೆ ಏನೇನು ನೋಡಿ ತರಬೇಕು ಎನ್ನುವ ಮಾಹಿತಿ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇನೆ. ಎಲ್ಲರೂ ಕೂಡ ಈ ವಿಡಿಯೋವನ್ನು ತಪ್ಪದೆ ನೋಡಿ ಎನ್ನುತ್ತಾ ಪ್ರಾರಂಭ ಮಾಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಏನು ನೋಡಬೇಕಪ್ಪ ಅಂದರೆ, ಮೊದಲು ಈ ಈ ಮಕ್ಕದಲ್ಲಿ ಮೂಗುಣ್ಣು ಅಂತ ಬರ್ತದೆ. ಇಲ್ಲಿ ಮೂಗಲ್ಲೆಲ್ಲ ಇಲ್ಲಿ ನೋಡಿ, ಮೂಗಲ್ಲಿ ಮೂಗುಣ್ಣು ಅಂತ ಇದಾಯ್ತದೆ. ಆ ಮೂಗಲ್ಲೆಲ್ಲ ಗಾಯ ಆಗಿರ್ತವೆ. ಅದು ಹೆಂಗಪ್ಪ ಕಂಡು ಹಿಡ್ಕೊಳ್ಳೋದು ಅಂದಾಗ, ಇಲ್ಲಿ ನೋಡಿ, ಉಸಿರಾಡ್ಬೇಕಾದ್ರೆ ಕರೆಕ್ಟಾಗಿ ನಿಧಾನಕ್ಕೆ ಉಸಿರಾಡ್ತೈತಾ, ಜಾಸ್ತಿ ಬೇಗ ಬೇಗ ಉಸಿರು ಬಿಡ್ತಿದ್ರೆ ಆ ಥರ ಮೂಗುಣ್ಣು ಅಂತ ಆಗಿರ್ತವೆ. ಅದನ್ನೂ ಆ ಥರ ಇರೋ ಹಸುಗಳು ತರಬಾರ್ದು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ಕಿವಿ, ಈ ಕಿವಿ ಐತಲ್ಲ, ಲಾಲ್ ಲಾಲ್ಗಿವಿ ಅಂತ ಲಾಲ್ಗಿವಿ ಅಂತ ನೋಡಿ, ಈ ಕಿವಿ ಇರ್ತವಲ್ಲ, ಲಾಲ್ಗಿವಿ ಅಂದರೆ ಅಂದರೆ ಕಿವಿ ಒಳಗೆಲ್ಲ ಗಾಯ ಆಗಿರ್ತವೆ, ನೊಣ ಪಣ ಮುತ್ಕೊಳ್ತಾ ಇರ್ತವೆ. ಹಂಗಿದ್ರೆ ಏನಪ್ಪ ಅಂದರೆ ಮೇವು ಪಾವು ಏನೂ ಮೇಯಕ್ಕಿಲ್ಲ ಕ್ಲೀನಾಗಿ, ಆ ರೀತಿ ಇರಬಾರ್ದು ಲಾಲ್ಗಿವಿ ಅನ್ನೋದು. ಆಮೇಲೆ ಬಾಡಿ ಮೇ ಬಾಡಿ ಗಾಯ ಗಸ್ಲು ಏನೋ ಆಗಿರ್ಬೋದು ಹಸಿನ ಮೈ ಮೇಲೆ, ಅದು ಒಂದು ಮುಖ್ಯ. ಕ್ಲೀನಾಗಿ ಆಮೇಲೆ ಚೆನ್ನಾಗಿ ಮೇಯಿಸಿರ್ಬೇಕು ಹಸುವ. ನೋಡಿ ಯಾವ ರೀತಿ ಚೆನ್ನಾಗಿ ಇದು ಹಸ ಇದೆ ಅಂದರೆ, ನೋಡಿ ಇವೆಲ್ಲ ಚೆನ್ನಾಗಿ ಇವೆಲ್ಲ ಚೆನ್ನಾಗಿ ಬಂದಿದ್ದರೆ ಹಸ ಚೆನ್ನಾಗಿ ಐತೆ, ಮಾಮೂಲಿ ಚೆನ್ನಾಗಿ ಮೇಯ್ಸವ್ರೆ ಅಂತೆಲ್ಲ ತಿಳ್ಕೊಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಆ್ಯಕ್ಟಿವ್ ಆಗಿರ್ಬೇಕು ಹಸುಗಳು. ಈಗ ಕಾಲು ನೋಡಿ, ಕಾಲೆಲ್ಲ ಚೆನ್ನಾಗಿ ಒಂದು ನಾಲ್ಕೈದು ರೌಂಡ್ ಓಡಾಡಿಸ್ಬಿಟ್ಟು ಕುಣ್ತಾಯಿತು. ಆಮೇಲೆ ವಕ್ರ ಪಿಕ್ರ ಕಾಲು ಹಾಕ್ತವೆ, ಆ ರೀತಿಯೂ ಹಾಕ್ಬಾರ್ದು. ಸ್ಟ್ರೈಟಾಗಿ ನಡಿಬೇಕು, ಆ್ಯಕ್ಟಿವ್ ಆಗಿರಬೇಕು ಹಸುಗಳು, ಆಗ ತೊಂದರೆ ಏನಿರೋಲ್ಲ. ಆಮೇಲೆ ಚೆನ್ನಾಗಿರಬೇಕು. ಆಮೇಲೆ ಬೆನ್ನುಣ್ಣು, ಏನು ಬೆನ್ನುಣ್ಣು ಅಂತ ಇಲ್ಲಿ ಬರುತ್ತೆ, ಆಗ ಕರು ಹಾಕ್ಬೇಕಾದ್ರೆ ತೊಂದರೆ ಆಯ್ತದೆ, ಅದು ಇರಬಾರ್ದು ಬೆನ್ನುಣ್ಣು ಅನ್ನೋದು. ಆಮೇಲೆ ಇನ್ನೊಂದು ಏನಪ್ಪ ಮುಖ್ಯ ಅಂದರೆ, ನೀವು ಕೆತ್ತಲು ನೋಡ್ಬಿಟ್ಟು ಚೆನ್ನಾಗಿ ತಗೋಬೇಕು. ಕೆತ್ತಲು ದಾರ ಅಂತಾರೆ, ಅದು ದಾರಪ್ಪ ಅಂದರೆ ಏನಪ್ಪ ಅಂದರೆ, ನೋಡಿ ಇವಾಗೆಲ್ಲ ಇದು ಇದು ಏನು ಈಗ ಅಂಟ ಐತೆ, ಅಷ್ಟೊಂದೇನು ದಪ್ಪ ಇಲ್ಲ. ಏನಿದು ಸುಮಾರು ಹನ್ನೆರಡು ಲೀಟ್ರಷ್ಟು ಹಾಲು ಕೊಟ್ಟೈತೆ ಹಸು. ಇನ್ನೂ ದಪ್ಪ ಇರೋವು ಹದಿನೈದು ಲೀಟ್ರು, ಇನ್ನೂ ಸಣ್ಣ ಇರೋವು ಎಂಟು ಲೀಟ್ರು, ಆ ರೀತಿ ಹಾಲು ಕೊಡ್ತವೆ. ಇದು ನೋಡಿ, ಇಲ್ಲಿ ಇದೈತಲ್ಲ, ಇದು ದಾರ ಅಂತಾರೆ, ಇದು ಚೆನ್ನಾಗಿರಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಕೆತ್ತಲು, ಅವು ಏರುಪೇರು ಅಂದರೆ ಉದ್ದ ತುಂಡ ಇದ್ರೆ ಏನೂ ಹಾಕಿಲ್ಲ. ಅದೇನಪ್ಪ ಅಂದರೆ ಏನಪ್ಪ ಅಂದರೆ ಕ್ಲೀನಾಗಿ ಮಿದ್ವಾ ಇದ್ರಾಗಿರಬೇಕು. ಈ ಅಮ್ಕಿದ್ರೆ ಗಂಟು ಗಂಟು ಥರ ಏನು ಸಿಗಬಾರ್ದು. ಹಿಂಗೆಲ್ಲ ಅಮ್ಕಿ ನೋಡಿ ಕ್ಲೀನಾಗಿ ಗಂಟ್ನಾಗ ಏನು ಗಂಟು ಏನಾರು ಆಗಿದ್ದರೆ ಮೊದಲು ಬಾವು ಗೀವು ಆಗಿ ಆ ರೀತಿ ಗಂಟಾಗಿರುತ್ತೆ ಅಂದರೆ ಅದರಿಂದ ಆ ಥರದ ಹಸುಗಳನ್ನು ತರಬಾರ್ದು. ಇಲ್ಲಿ ಕ್ಲೀನಾಗಿ ಮೇಯಿಸಿರೋದು ತರಬೇಕು. ನೋಡಿ, ಇನ್ನೂ ಅದೇನು ಇದು ಈ ಹಸ ಯಾವುದು ಅಂತ ನೋಡ್ಕೊಂಡು ಅಂದರೆ ಇದು ರೆಡ್ ಏನೋ ಅಂತಾರೆ. ಈ ಹಸುವಿನ ಬಣ್ಣ ನೋಡಿ, ವೈಟು ಮತ್ತು ಕೆನ್ ಕೆಂಚ ಇರೋದ್ರಿಂದ ಇದು ರೆಡ್ ಏನೋ ಅಂತಾರೆ. ಇದು ಹಸುವಿನ ಬಣ್ಣ, ಹಸುವಿನ ತಳಿ ರೆಡ್ ಏನೋ. ಏನಪ್ಪ ಅಂದರೆ ಇದುವೇ ಒಳ್ಳೆ ಟಾಪ್ ಹಸುನೇ. ಅದರಿಂದ ರೆಡ್ ಏನೋ ಒಂದು ಸ್ವಲ್ಪ ಹುಷಾರು ತಪ್ಪಲ್ಲ, ಚೆನ್ನಾಗಿರುತ್ತೆ ಅಂತಲೂ ಅಂತಾರೆ. ಆಮೇಲೆ ನೀವು ಏನಪ್ಪ ಅಂದರೆ ಜಾಸ್ತಿ ಅಮೌಂಟು ಹಾಕ್ಬಿಟ್ಟು ಈಗ ಒಂದೂವರೆ ಲಕ್ಷ, ಎರಡು ಲಕ್ಷ ಆ ರೀತಿ ಕೊಟ್ಟು ಹದಿನೈದು ಲೀಟ್ರ್, ಇಪ್ಪತ್ತೈದು ಲೀಟ್ರು ಆ ರೀತಿ ಹಸುಗಳ್ ತಂದು ಸಾಕ್ತೀನಿ ಅಂದರೆ ಎಕ್ಸ್ಪೀರಿಯೆನ್ಸ್ ಮಾಮೂಲಿ ಫಸ್ಟು ಫಸ್ಟ್ ನೀವು ಹಸ ಕಟ್ತೀನಿ ಅಂದರೆ ಈ ರೀತಿ ಎಂಬತ್ತು ಸಾವಿರ, ತೊಂಬತ್ತು ಸಾವಿರದ ಹಸ ತಂದು ಕ್ಲೀನಾಗಿ ಅದು ಯಾವ ರೀತಿ ಇದು ಮಾಡೋದು, ಸೌಕರ್ಯ ಎಲ್ಲ ಮಾಡೋದು ಅಂತ ತಿಳ್ಕೊಂಡು ಆಮೇಲೆ ಆ ರೀತಿ ದೊಡ್ಡ ದೊಡ್ಡ ಅಮೌಂಟ್ ಇನ್ವೆಸ್ಟ್ ಮಾಡಿ ದೊಡ್ಡ ಚೆನ್ನಾಗಿ ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಹಾಲು ಕೊಡೋ ಕೊಡಿ. ನೀವು ಸ್ಟಾರ್ಟಿಂಗ್ ಮಾಡ್ತಾವ್ನಿ ಅಂದರೆ ಒಂದು ಹತ್ತು ಲೀಟ್ರು, ಹನ್ನೆರಡು ಲೀಟ್ರು ಕೊಡೋಂಥವನ್ನೇ ತಂದು ಕ್ಲೀನಾಗಿ ನೋಡಿ ಆಮೇಲೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಇದು ಮಾಡಿ ಅಂತ ಹೇಳ್ತಾ ಮುಗಿಸುತ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎನ್ನುತ್ತಾ ಮುಗಿಸುತ್ತಿದ್ದೀನಿ. ಧನ್ಯವಾದಗಳು ಫ್ರೆಂಡ್.